ನೀವು ನೋಡಿ ಕನ್ಫ್ಯೂಸ್ ಮಾಡಬೇಡಿ ಏ ನೀವಲ್ಲ ನೀವೇ ಕನ್ಫ್ಯೂಸ್ ಮಾಡೋದು ಯಾರು ಅಂ ಅಂಥವ್ರಿಗೆ ನಾವು ಯಾರು ಕೂಡ ಯಾರಿಗೂ ಕೂಡ ಅನರ್ಹರು ಇದಾರ ಅನರ್ಹರು ಮಾತ್ರ ರದ್ದು ಮಾಡೋದು ಅರ್ಹರು ಇದಾರಲ್ಲ ಅವ್ರು ಯಾರಿಗೂ ತಪ್ಪಿಸಲ್ಲ ಒಟ್ಟಾರೆ ಬಡವ್ರಿಗು ಕೊಡಬೇಕು ಅಲ್ವಾ ಬಡವ್ರಿಗೆ ಕೊಡಬೇಕಲ್ವ ಹೌದು ಹೌದು ಅಂತ ನನ್ನ ಜೊತೆ ಹೇಳ್ತೀರಿ ಅಲ್ಲಿ ಬರೆಯುವಾಗ ತೋರಿಸುವಾಗ ಅವ್ರು ಹೇಳ್ದು ಬರ್ ತೋರಿಸ್ಬಿಡ್ತೀರಿ ಅಲ್ಲೇ ಆಯ್ತಮ್ಮ ಆಯ್ತಮ್ಮ ಸಿಹಿ ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತೀವಿ ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು ಯಾರಮ್ಮ ಯಾರಿಗೆ ಅನ್ನಭಾಗ್ಯ ಕೊಟ್ಟವರು ಹಾ ಬಿ ಜೆ ಪಿ ಅವ್ರು ಕೊಟ್ಟಿದ್ರ ಯಾವಲ್ಲ ಅವರು ಬಿಜೆಪಿಯವ್ರು ಕೊಟ್ಟಿದ್ರ ಅನ್ನಭಾಗ್ಯ ಬೇರೆ ಜೆ ಡಿ ಜೆ ಡಿ ಎಸ್ನವ್ರು ಮಾಡಿದ್ರ ನಾನು ಮಾಡಿದ್ದು ಸಿದ್ದರಾಮಯ್ಯ ಮಾಡಿದ್ದು ಮುಖ್ಯಮಂತ್ರಿ ಆಗಿರುವಾಗ್ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ನಾನು ಹದಿನೇಳರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ ಇದನ್ನು ಮಾಡದ್ರ ಬಿಜೆಪಿ ಅವ್ರು ಮಾಡಿದ್ರ ಈಗ ಮಾತಾಡ್ತಾರೆ ಅಷ್ಟೇ ಯಾವ ರಾಜ್ಯದಲ್ಲಿ ಮಾಡಿದ್ದರು ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಹಾಂ ಹಿಂದೆ ಯಾವ ರಾಜ್ಯದಲ್ಲಿ ಮಾಡಿದ್ರು ಗುಜರಾತ್ನ ಮಾಡಿದ್ರ ಮಧ್ಯಪ್ರದೇಶದಲ್ಲಿ ಮಾಡಿದ್ರ ಉತ್ತರ ಪ್ರದೇಶದಲ್ಲಿ ಮಾಡಿದ್ರ ಬಿಹಾರ್ನಲ್ಲಿ ಮಾಡಿದ್ರ ಹರಿಯಾಣದಲ್ಲಿ ಮಾಡಿದ್ರ ಎಲ್ಲಿ ಮಾಡಿದ್ರು ಕೇಳಪ್ಪ ಏಕಾಏಕಿ ಏಕಾಏಕಿನೂ ಇಲ್ಲ ಏನೂ ಇಲ್ಲ ಕುಮಾರಸ್ವಾಮಿ ಇರುವಾಗ ಕೊಟ್ಟಿದ್ರ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ರೆ ಏನ್ರಿ ಮತ್ತೆ ಕುಮಾರಸ್ವಾಮಿಗೆ ಯಾವ ನೈತಿಕ ಹಕ್ಕಿದೆ ಮಾತಾಡೋಕ್ಕೆ ಯಾರು ಹೇಳಿ ಕೇಳ್ರಿ ಅಲ್ಲಿ ಮಾತಾಡಲಿ ಅವರು ನಾವು ನಾಲ್ಕೂವರೆ ಲಕ್ಷ ಕೋಟಿ ಒಂದು ವರ್ಷಕ್ಕೆ ತೆರಿಗೆ ಕೊಡ್ತೀವಿ ಎಷ್ಟು ನಾಲ್ಕೂವರೆ ಲಕ್ಷ ಕೋಟಿ ನಮ್ಗೆ ವಾಪಸ್ ಬರೋದೆಷ್ಟು ಐವತ್ತೊಂಬತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಇನ್ನು ಉಳಿದ ದುಡ್ಡೆಲ್ಲ ನಾವು ಒಂದು ರೂಪಾಯಿ ಕೊಟ್ಟರೆ ನಾವು ಬರೋದು ಹದಿನಾಲ್ಕು ಪೈಸಾ ಇದು ಕೇಂದ್ರ ಸರ್ಕಾರ ಉಳ್ಕುತ್ತದಲ್ಲ ಅಲ್ಲಿ ಕೊಡಿಸ್ಲಿ ರಾಜ್ಯಕ್ಕೆ ಹಾ ಬರೀ ಮಾತಾಡೋದ್ರ ಪ್ರಯೋಜನ ಏನಂತೆ ಇವರು ದೇವೇಗೌಡರಾಗಲಿ ಇವ್ರ ತಂದೆಯವರಾಗಲಿ ಇವರಾಗಲಿ ಯಾವತ್ತಾರು ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ ಮಾಡಿದಾರ ಈ ವರ್ಷ ನಬಾರ್ಡ್ನಲ್ಲಿ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ಕೊಟ್ಟಿದ್ರು ನಬಾರ್ಡಿಂದ ರೈತರಿಗೆ ಸಾಲ ನಾಲ್ಕೂರು ಪರ್ಸೆಂಟ್ ಸಾಲ ಕೊಡ್ತಾರೆ ಈ ವರ್ಷ ಎಷ್ಟಿದೆ ಗೊತ್ತಾ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಇದು ಅನ್ಯಾಯ ಅಲ್ವಾ ಏನ್ ಮಾಡ್ತಾ ಇದ್ರು ಕುಮಾರಸ್ವಾಮಿ ಹೇಳಿ ಐದು ಸಾವಿರದ ಆರ್ನೂರ ಕೋಟಿ ಹೋದ ವರ್ಷ ನಬಾರ್ಡ್ನವರು ಕೊಟ್ಟಿದ್ರು ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಎಷ್ಟು ಕಡಿಮೆ ಆಯಿತು ಫಿಫ್ಟಿ ಏಟ್ ಪರ್ಸೆಂಟ್ ಕಡಿಮೆ ಆಯಿತು ಏನ್ ಮಾಡ್ತಾ ಇದಾರೆ ಇವರು ರಾಜ್ಯದ ಮಂತ್ರಿಯಾಗಿ ಜೋಶಿ ಏನು ಮಾಡ್ತಾ ಇದ್ರು ಅದನ್ನೆಲ್ಲ ಹೇಳೋದಿಲ್ಲ ನೀವು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಯ್ತು ಈ ವರ್ಷ ನಾನು ಪತ್ರ ಬರೆದಿದ್ದೀನಿ ಪ್ರಧಾನಮಂತ್ರಿಗೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದೀನಿ ಕಡಿಮೆ ಮಾಡಬೇಡಿ ರೈತರಿಗೆ ಅನ್ಯಾಯ ಆಗ್ತದೆ ಇದು ರೈತರ ದ್ರೋಹದ ಕೆಲಸ ಮಾಡಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ದೀನಿ ಹಾಂ ಈಗ ನಾವು ರೈತರಿಗೆ ಕರ್ನಾಟಕದಲ್ಲಿ ನಾನು ಅಧಿಕಾರಕ್ಕೆ ಬಂದ ಮೇಲೆ ಐದು ಲಕ್ಷದವರೆಗೆ ಫ್ರೀ ಬಡ್ಡಿ ಇಲ್ಲ ಸಾಲ ಕೊಡೋದು ಹತ್ತು ಹದಿನೈದು ಲಕ್ಷದವರೆಗೆ ಮೂರು ಪರ್ಸೆಂಟ್ ಮಾತ್ರ ಸಾಲ ಕೊಡೋದು ಕೇಂದ್ರ ಸರ್ಕಾರ ಯಾಕೆ ಮಾಡಲ್ಲ ಹಾಂ ಇವರು ಇದ್ದಾರಲ್ಲ ಕುಮಾರಸ್ವಾಮಿ ಅವರು ಮಂತ್ರಿ ಆಗಿದ್ದಾರಲ್ಲ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಮಾಡಿಸ್ಲಿ ನಿರ್ಮಲಾ ದಬಾಡ್ ಬರೋದು ಯಾರ ಕೈ ಕಗಡೆ ಕೇಂದ್ರ ಅಲ್ರಿ ಹಣಕಾಸಿನ ಮಂತ್ರಿ ಹಣಕಾಸಿನ ಇಲಾಖೆ ಕೈ ಕೆಳಗಡೆ ಬರೋದು ನಿರ್ಮಲಾ ಸೀತಾರಾಮನ್ ಏನ್ ಮಾಡ್ತಾ ನಿರ್ಮಲಾ ಸೀತಾರಾಮನ್ ಅವರು ಅಪ್ಪರ್ ಭದ್ರಾಕ್ಕೆ ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ಪತ್ರ ಬಜೆಟ್ ಘೋಷಣೆ ಮಾಡಿದ್ದು ಮತ್ತೆ ನರೇಂದ್ರ ಮನ್ಮೋಹನ್ ಇವ್ರು ಏನ್ ಮಾಡ್ತಾ ಇದಾರೆ ಕುಮಾರಸ್ವಾಮಿ ಅವರು ಜೋಶಿಯವರು ಏನ್ ಮಾಡ್ತಾ ಇದ್ದಾರೀ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಅದಲ್ದೆ ಹದಿನೈದನೇ ಹಣಕಾಸಿನ ಆಯೋಗ ಹನ್ನೊಂದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಐನೂರು ಐದು ಸ ಹನ್ನೊಂದು ಸಾವಿರದ ಐನೂರ ತೊಂಬತ್ತೈದು ಕೋಟಿ ಅನೌನ್ಸ್ ಮಾಡಿದ್ರು ಎಲ್ಲಿ ಕೊಟ್ಟರು ಕೇಳೋ ಇವೆಲ್ಲ ಬರೆಯೋದಿಲ್ಲ ನೀವು ಇವೆಲ್ಲ ತೋರಿಸಲ್ಲ ತೋರಿಸಿ ಪ್ರಮುಖವಾಗಿ ಕೇಳ್ತಾ ಇದ್ದೀನಿ ನೋಡಿರಿ ನಾವು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ ಎಷ್ಟು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಗ್ಯಾರಂಟಿ ಕೊಡ್ತಾ ಇಲ್ಲ ಐವತ್ತಾರು ಸಾವಿರ ಕೋಟಿ ವರ್ಷಕ್ಕೆ ದುಡ್ಡಿಲ್ಲ ಟ್ರೆಜರಿನಲ್ಲಿ ದುಡ್ಡಿಲ್ಲ ಹಾಗಾದರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ಕೊಡ್ತಾ ಇಲ್ಲ ಬಿಜೆಪಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಯಾಕೆ ಕೊಡ್ತಾ ಇಲ್ಲ here you pa in maharashtra election also prime minister narendra modi had drawn a comparison of guarantees from karnataka sir is the government also mulling over to file a case all that misinformation that was spread there which are accused it, of it is only to mislead the people of maharashtra in order to get the votes of maharashtra He is stilling lie ಇಟ್ ಇಸ್ ಟೆಲಿಂಗ್ ಲೈ ಇಟ್ಸ್ ಅಡ್ವರ್ಟೈಸ್ಮೆಂಟ್ ಗಿವನ್ ಬೈ ದಿ ದಿಮೆಂಟ್ ನಾನು ಕಾನೂನು ಎಕ್ಸಾಮಿನ್ ಮಾಡಿಸ್ತಾ ಇದ್ದೀನಿ ನಾವು ಅವ್ರ ಮೇಲೆ ಮಹಾರಾಷ್ಟ್ರ ಗವರ್ಮೆಂಟ್ ಮೇಲೆ ಒಂದು ಸೂಟ್ ಹಾಕೋಕ್ಕೆ ಯೋಚನೆ ಮಾಡ್ತಾ ಇದ್ವಿ ಯಾಕಂದ್ರೆ ಸುಳ್ಳು ಕೊಟ್ಟಿದ್ದಾರೆ ಅಡ್ವರ್ಟೈಸ್ಮೆಂಟ್ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ